ನಮಸ್ಕಾರ, agri talk with Ramesh ದೇಲಂಪಾಡಿಗೆ ಸ್ವಾಗತ. ಈಗ ನಾನು ನನ್ನ ತಾಳೆ ತೋಟಕ್ಕೆ ಬಂದಿದ್ದೇನೆ. ತಾಳೆ ಗಿಡ ನಟ್ಟು ಸುಮಾರು ಹದಿನೈದು ವರ್ಷಗಳಾಗ್ತಾ ಬಂತು. ಈಗ ಸುಮಾರು ಇಪ್ಪತ್ತು ಅಡಿಗಳ ಮೇಲೆ ಹಣ್ಣು ಸಿಗ್ತಾ ಇದೆ. ಎತ್ತರಕ್ಕೆ ಹೋಗಿದೆ ತಾಳೆ ಗಿಡಗಳೆಲ್ಲ. ಇಷ್ಟು ವರ್ಷದ ಕೃಷಿ ಎಕ್ಸ್ಪೀರಿಯನ್ಸ್ನಲ್ಲಿ ಯಾರೂ ಹೇಳದೇ ಇರತಕ್ಕಂಥ ಒಂದು ಕೆಲಸ ಹೇಳಬೇಕು ಅಂತ ಅನ್ನಿಸ್ತು. ಪ್ರತಿಯೊಂದು ಕೃಷಿಯಲ್ಲೂ ಒಂದಷ್ಟು ಗುಣಾತ್ಮಕ ಅಂಶಗಳು ಇರ್ತದೆ, ಒಂದಷ್ಟು ಋಣಾತ್ಮಕ ಅಂಶಗಳು ಇರ್ತದೆ. ನಮಗೆ ಯಾವುದರೊಂದಿಗೆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಎನ್ನುವುದರ ಮೇಲೆ ನಾವು ನಮ್ಮ ಬೆಳೆ ಯಾವುದು ಅಂತ ಹೇಳೋದನ್ನು ಆಯ್ದುಕೊಳ್ಬೇಕಾದ್ದು. ತಾಳೆ ಕೃಷಿಯಲ್ಲಿ ಎಲ್ರಿಗೂ ಗೊತ್ತಿರುವ ಹಾಗೆ ಸುಮಾರು ಹದಿನೈದು ದಿನಕ್ಕೆ ಒಮ್ಮೆ ಕೊಯ್ಲು ಇದೆ ಅಂತೇಳಿ ಹೇಳೋದು. ಅದರ ಅರ್ಥ ನಮ್ಮ ಪ್ರತಿಯೊಂದು ತಾಳೆ ಮರದಲ್ಲೂ ಕೂಡ ಹದಿನೈದು ದಿನಕ್ಕೊಮ್ಮೆ ಹಣ್ಣು ಕಟಾವಿಗೆ ಸಿಗ್ತದೆ ಅಂತೇಳಿ ಅಲ್ಲ. ಒಟ್ರಾಶಿ ಇಡೀ ತೋಟದಲ್ಲಿ ನೋಡುವಾಗ ಹದಿನೈದು ದಿನಕ್ಕೊಮ್ಮೆ ಹಣ್ಣುಗಳು ಇರ್ತದೆ ಅಂತಷ್ಟೇ ಅರ್ಥ. ಈಗ ನನ್ನ ತೋಟದ್ದೇ ಉದಾಹರಣೆ ತಗೊಳ್ಬೇಕು ಅಂತೇಳಿ ಆದರೆ ಸುಮಾರು ಇನ್ನೂರು ಗಿಡಗಳಿದೆ. ಸುಮಾರು ಎಂಬತ್ತು ಗೊನೆಗಳು ನನಗೆ ಕಟಾವಿಗೆ ಸಿಕ್ಕಿದರೆ ಸಾಮಾನ್ಯವಾಗಿ ಒಂದು ಉತ್ತಮ ಕೊಯ್ಲು ಅಂತ ನನ್ನ ಲೆಕ್ಕ. ಅಂದರೆ ಸುಮಾರಾಗಿ ಮೂರನೇ ಒಂದು ಭಾಗಕ್ಕಿಂತ ಒಂದು ಸ್ವಲ್ಪ ಹೆಚ್ಚು. ಆದರೆ ಗರಿಗಳು ಅದಕ್ಕಿಂತ ನಿಯಮಿತವಾಗಿ ಹದಿನೈದು ದಿನಕ್ಕೊಮ್ಮೆ ಗರಿಗಳು ಬಿಡ್ತಾ ಇರ್ತದೆ. ಗೊನೆ ಕಟಾವು ಮಾಡಬೇಕಿದ್ರೆ ಒಂದು ಅಥವಾ ಎರಡು ಗರಿಗಳನ್ನು ಕಡಿದು ಗೊನೆ ಕಟಾವು ಮಾಡಬೇಕಾದ್ದು ಅಂತೇಳಿ ಲೆಕ್ಕ. ಕೆಲವು ಕಟಾವುಗಳ ಬಳಿಕ ಮೂರು, ನಾಲ್ಕು, ಐದು, ಆರು ಗರಿಗಳನ್ನು ಕೂಡ ಕತ್ತರಿಸ್ತಾ ಹೋಗಬೇಕಾಗ್ತದೆ. ಈ ಪರಿಸ್ಥಿತಿಯನ್ನು ತಪ್ಪಿಸಲಿಕ್ಕೆ ಬೇಕಾಗಿ ವರ್ಷದಲ್ಲಿ ಒಮ್ಮೆ ಎಷ್ಟು ಹೆಚ್ಚುವರಿ ಗರಿಗಳಿದೆ ಅವುಗಳನ್ನೆಲ್ಲವನ್ನು ಕಟಾವು ಮಾಡಲಿಕ್ಕೆ ಆರಂಭಿಸುವುದು. ಅಂಥ ಕೆಲಸ ಮಾಡಬೇಕಿದ್ರೆ ಸಾಮಾನ್ಯವಾಗಿ ಒಂದು ಮರದಲ್ಲಿ ಎಂಟು ಹತ್ತು ಗರಿಗಳನ್ನು ಕತ್ತರಿಸಬೇಕಾಗ್ತದೆ. ಅದರ ನಂತರದ ಕಟಾವಿನಲ್ಲಿ ನಮಗೆ ಪುನಃ ಒಂದು ಗರಿ ಕಟಾವು ಮಾಡಿದರೆ ಸಾಕಾಗ್ತದೆ. ಈ ಕೆಲಸದ ಬಗ್ಗೆ ಇಷ್ಟರವರೆಗೆ ಯಾರೂ ಮಾತಾಡಿದ್ದು ಗೊತ್ತಿಲ್ಲ.